ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನಾನು ಕಟ್ಟಿನ ಸಾರಿ ನಮ್ಮ ಅಜ್ಜಿ ಅದು ಯಾವ ಥರ ಮಾಡ್ತಿರಲ್ಲ ಅದೇ ಥರ ನಾನು ಕೂಡ ನಿಮ್ಗೆ ಮಾಡಿ ತೋರ್ಸಾಕತ್ತೇನ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ಎರಡು ದಿವಸ ಇಟ್ಟು ತಿಂದ್ರೆ ಕೂಡ ಬಿ ಈ ಸಾಂಬಾರ ಏನು ಕೆಡುದಿಲ್ರಿ. ಬರ್ರಿ ಹೆಂಗೆ ಮಾಡೇನಂತ ತೋರಿಸ್ತೇನೆ ರೀ. ಮೊದ್ಲಿಗೆ ನೋಡ್ರಿ, ಒಂದು ಸಣ್ಣದ ಉಂಡೆ ಆಗೋಟ ಹುಣಸೆ ಹಣ್ಣು ತೊಗೊಂಡೇನಿ. ಅದನ್ನು ತೊಳೆದ್ಬಿಟ್ಟು ಅದಕ್ಕೆ ಒಂದು ಕಪ್ ನೀರು ಹಾಕಿ ಪ್ಲೇಟ್ ಮುಚ್ಚೆ ಇಟ್ಬಿಡ್ತೀನಿ ರೀ ನೆನ್ಯಾಕ. ಈ ಕಡೆ ನೋಡ್ರಿ, ಒಂದು ಕುಕ್ಕರ್ಗೆ ಒಂದು ಕಪ್ ಆಗುವಷ್ಟ ಕಡಲೆಬೇಳೆ ತೊಗೊಂಡೇನಿ. ನೆಕ್ಸ್ಟ್ ನಿಮ್ಗೆ ಹೋಳ್ಗೆ ಕೂಡ ನಾನು ಯಾವ ಥರ ಮಾಡೇನಂತೇಳಿ ಅದನ್ನು ಕೂಡ ತೋರಿಸ್ತೀನಿ ರೀ. ಈ ಕಡಲೆಬೇಳೆ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಇದು ಕಡಲೆಬೇಳೆ ಮುನ್ಗುವಷ್ಟು ನೀರು ಹಾಕಾಕತ್ತೀನಿ ರೀ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ರೀ ಎಣ್ಣೆ ಹಾಕಿಬಿಟ್ಟು ಇದ್ರದ ಕುಕ್ಕರ್ ಕ್ಯಾಪ್ ಹಾಕಿ ಇದಕ್ಕೆ ನಾವು ಶೀಟಿ ಕುಗ್ಸುನು ರೀ. ಇದ್ರದ ನಮ್ಗೆ ಬೇಳೆ ಏನು ಬ್ಯಾಡ್ರಿ, ಒಂದು ಸ್ವಲ್ಪ ನೀರೇನು ಇರ್ತಾವ್ರಲ್ಲ ಅವು ನೀರ ಬೇಕ್ರಿ ಮಾಡಾಕ. ಆಮೇಲೆ ಇದು ಸೀಟಿ ಆಗೋ ತನಕ ನಾವು ಇಲ್ಲಿ ನೋಡ್ರಿ ಒಣ ಕೊಬ್ಬರಿ ರೀ ಒಂದು ಚಾಕು ತೊಗೊಂಡೇನ್ರಿ. ನಿಮ್ದು ಯಾವ ಥರ ನೋಡ್ರಿ ನಿಮ್ಗೆ ಹೆಂಗೆ ಅನುಕೂಲ ಆಗ್ತೈತಿ ಆ ಥರ ನೀವು ಕಿಚ್ಚಿತ್ತಂದ್ರೆ ಕಿಚ್ಚಿನ್ಯಾಗ ಕೂಡ ಹಾಕ್ಬೋದು ರೀ. ಇಲ್ಲಿ ನಾನು ಗ್ಯಾಸ್ ಮೇಲೆ ಸುಟ್ಟು ತೋರ್ಸಾಕತ್ತೇನು ರೀ. ಒಣ ಕೊಬ್ಬರಿ ಚೆನ್ನಾಗಿ ಸುಡ್ಬೇಕ್ರಿ. ಆಮೇಲೆ ಒಂದು ಈರುಳ್ಳಿ ತೊಗೊಂಡೇನಿ. ಈರುಳ್ಳಿ ಕೂಡ ನೀವು ಚೆನ್ನಾಗಿ ಎಲ್ಲ ಸುಟ್ಕೋರಿ. ಎಷ್ಟು ಚಂದ ಸುಡ್ತಿರ್ಲಿ ಅಷ್ಟು ಸಾಂಬಾರು ಟೇಸ್ಟ್ ಮಸ್ತ್ ಬರ್ತೈತಿ. ಆಮೇಲೆ ಜಾಳ್ಗಿದು ಇರ್ತೈತ್ರಲ್ಲ ಅದನ್ನ ಇಟ್ಟು ಕೂಡ ನೀವು ಮೇಲ್ಗಡೆ ಇಟ್ಟು ಕೂಡ ಸುಟ್ಕೋಬೋದು ರೀ. ಆಮೇಲೆ ಬೆಳ್ಳುಳ್ಳಿ ಕೂಡ ನೋಡ್ರಿ, ಬೆಳ್ಳುಳ್ಳಿ ಕೂಡ ಸುಡ್ತಾ ಇದ್ದೀನಿ. ಕಿಚ್ಚಿತ್ತಂದ್ರೆ ನೀವು ಮೂರು ಒಲೆಯಾಗ ಹಾಕಿಬಿಟ್ಟು ಮ್ಯಾಲೆ ಕಿಚ್ಚ ಇಟ್ಬಿಟ್ರಿ ಅಂದ್ರೆ ಚಂದ ಸುಟ್ಟು ಬಿಡ್ತೈತಿ. ಆಮೇಲೆ ನೀವು ತಕ್ಕೋಬೋದು ರೀ. ಒಲೆ ಇಲ್ದವ್ರ ಈ ಥರ ನೋಡ್ರಿ ಗ್ಯಾಸ್ ಮೇಲೆ ನೀವು ಚೆನ್ನಾಗಿ ಸುಟ್ಕೋರಿ. ಮತ್ತೊಂದು ಸ್ವಲ್ಪ ಕೊಬ್ಬರಿ ಕೂಡ ನಾನು ತೊಗೊಂಡೇನಿ ರೀ. ಇಷ್ಟು ಎಲ್ಲ ನೋಡ್ರಿ, ಇದನ್ನೆಲ್ಲ ಏನು ಮಾಡೋಣ್ರಿ ಈಗ ಸಿಪ್ಪೆ ಅದು ಎಲ್ಲ ತೆಗೆದ್ಬಿಟ್ಟು ಇದನ್ನ ಚೆನ್ನಾಗಿ ಕಟ್ ಮಾಡ್ಕೊಂಡು ರೀ. ಇಲ್ಲಿ ನೋಡ್ರಿ ನಾನೀಗ ಕಟ್ ಮಾಡ್ಕೊಂಡು ಬಂದೇನಿ. ಈರುಳ್ಳಿ ಕೂಡ ಕಟ್ ಮಾಡೇನ್ರಿ, ಬೆಳ್ಳುಳ್ಳಿ ಕೂಡ ಸಿಪ್ಪೆ ಸುಲ್ಕೊಂಡೇನ್ರಿ. ಆಮೇಲೆ ಒಣ ಕೊಬ್ಬರಿ ಕೂಡ ನೋಡ್ರಿ ಈ ಥರ ಚಿಕ್ಕದಾಗಿ ಕಟ್ ಮಾಡೇನ್ರಿ. ಒಂದೊಂದು ಸಾರಿ ಕೊಬ್ಬರಿ ಬಿರ್ಸಿತ್ತಂದ್ರೆ ನಿಮ್ಗೆ ಏನಂತಾರೆ ರೀ ಕಟ್ ಮಾಡಕ್ಕೆ ಬರಲಿಲ್ಲ ಅಂದ್ರೆ ನೀವು ಕಲ್ಲಲ್ಲಿ ಒಂದು ಸ್ವಲ್ಪ ಜಜ್ಜಿ ಕೂಡ ಹಾಕೋಬೋದು ರೀ. ಇದಕ್ಕೆ ಒಂದು ಸ್ವಲ್ಪ ರೀ ಕೊತ್ತಂಬರಿ ಕೂಡ ಹಾಕೇನ್ರಿ. ಕೊತ್ತಂಬರಿ ಹಾಕಿಬಿಟ್ಟು ಇವಾಗ ಇದನ್ನೇನು ಮಾಡೋನು ಸಣ್ಣ ಮಾಡ್ಕೊಂಡು ಬರೋನು ರೀ. ನೀವು ಹಸಿ ಕೊಬ್ಬರಿಲೇ ಮಾಡೋರಿದ್ರಿಂದ ಕೂಡ ಹಸಿ ಕೊಬ್ಬರಿಲೇ ಕೂಡ ಭೀ ನಡಿತೈತ್ರಿ. ಬಟ್ ಒಣ ಕೊಬ್ಬರಿ ಇತ್ತಂದ್ರೆ ಮಸ್ತ್ ಆಗ್ತೈತ್ರಿ ಟೇಸ್ಟ. ಈಗ ನೋಡ್ರಿ ಸಣ್ಣ ಮಾಡಿ ಇಟ್ಕೊಂಡು ಬಂದೀನಿ. ಬರ್ರಿ ಇನ್ನು ಈ ಕಡೆ ಏನು ಮಾಡೋಣ ಅಂದ್ರೆ ಒಗ್ಗರ್ಣಿನ ರೆಡಿ ಮಾಡ್ಕೊಳು ರೀ. ಇಲ್ಲಿ ನಾನು ಇಲ್ಲಿ ಅಡುಗೆ ಎಣ್ಣೆ ಹಾಕೀನಿ ರೀ. ಎಣ್ಣೆ ಏನಾಗ್ಬೇಕ್ರಿ ಚೆನ್ನಾಗಿ ಕಾಯ್ಬೇಕ್ರಿ. ಕಾದ ನಂತರ ನಿಮ್ಗೆ ಗೊತ್ತೇ ಇರ್ತೈತ್ರಿ ಒಗ್ಗರ್ಣಿಗೆ ಏನೇನು ಹಾಕೋದಂತೇಳಿ. ಸ್ವಲ್ಪ ಸಾಸಿವೆ ರೀ, ಆಮೇಲೆ ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಚಟ್ಪಟ ಅನ್ನಲ್ರಿ. ಚಟ್ಪಟ ಅನ್ನೋ ತನಕ ಹಾಕ್ಬೇಡ್ರಿ. ಆಮೇಲೆ ನಾವೇನು ಮಸಾಲೆ ರುಬ್ಕೊಂಡಿರ್ತೀವ್ರಲ್ಲ, ಇದೇ ತೋರ್ಸಿನಿಲ್ಲ ನಿಮ್ಗೆ ಕೊಬ್ಬರಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ರೀ, ಅದ್ರದ್ದು ಪೇಸ್ಟ್ ಇದಕ್ಕೆ ಹಾಕ್ಬಿಡೋನು ರೀ. ಇನ್ನು ಹಾಕ್ಬಿಟ್ಟು ಏನು ಮಾಡೋಣ ಒಂದು ಸ್ವಲ್ಪ ಚೆನ್ನಾಗೆ ಫ್ರೈ ಮಾಡೋನು ರೀ. ಗ್ಯಾಸ್ ಉರಿ ಫುಲ್ ಜೋರು ಇಡಬ್ಯಾಡ್ರಿ, ಮತ್ತು ಎಲ್ಲ ಹೊತ್ಕೊಂಡ್ಬಿಡ್ತೈತಿ.
ಚೆನ್ನಾಗಿ ನೋಡ್ರಿ ಎಲ್ಲ ಮಿಕ್ಸ್ ಮಾಡ್ಕೋರಿ. ಒಂದು ಸ್ವಲ್ಪ ಕರಿಬೇವು ಕೂಡ ಕರಿಬೇವು ಕೂಡ ಹಾಕೀನಿ ರೀ. ಎಲ್ಲ ಚೆನ್ನಾಗಿ ಫ್ರೈ ಆಗಲ್ರಿ. ಸ್ಮೆಲ್ ಅಂತೂ ಮಸ್ತ್ ಬರ್ತೈತೆ ರೀ. ಚೆನ್ನಾಗಿ ಎಲ್ಲ ನೀವು ಫ್ರೈ ಮಾಡ್ಕೋಬೇಕು. ನಾವು ಸುಟ್ಟಿರ್ತೇವೆ ಕೂಡ, ಆದರೂ ಎಣ್ಣೆ ಎಣ್ಣೆಯಲ್ಲಿ ಕೂಡ ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಇದು ಚಂದ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಏನು ಮಾಡೋಣ ರೀ, ಅರ್ಶಿಣ ಪುಡಿ ರೀ, ಆಮೇಲೆ ಒಂದು ಸ್ವಲ್ಪ ರೀ ಗರಂ ಮಸಾಲ, ಒಂದು ಸ್ವಲ್ಪ ಖಾರ ರೀ, ಮಸಾಲೆ ಖಾರ ರೀ. ನಮ್ಮ ಕಡೆ ಮಸಾಲೆ ಖಾರ ನಮ್ಗೆ ಹೇಳೇನ್ರಿ ಎರಡು ಸಲ, ಉತ್ತರ ಕರ್ನಾಟಕದ ಕಡೆ ಮಸಾಲೆ ಖಾರ ರೀ. ಖಾರದಾಗ ಎಲ್ಲ ಥರ ಮಸಾಲೆ ಹಾಕಿ ನಾವು ಆ ಮಸಾಲೆ ಖಾರ ರೆಡಿ ಮಾಡಿರ್ತೀವಿ, ಅದನ್ನು ಕೂಡ ಹಾಕೇನ್ರಿ. ಖಾರ ನಿಮ್ಗೆ ಎಷ್ಟು ಬೇಕರ್ಲ ಅಷ್ಟೇ ನೋಡ್ಕೊಂಡು ನೀವು ಹಾಕ್ರಿ. ಇದಕ್ಕೆ ನಾವೇನು ಮಾಡೋಣ್ರಿ ಅಂದ್ರೆ ಆ ಬೇಳೆ ಕುದಿಸಿದ್ದ ನೀರು ಏನಿತ್ತು ನೋಡ್ರಿ, ಅದ ನೀರು ನೋಡ್ರಿ ಇದ. ಆ ನೀರನ್ನು ಇದಕ್ಕೆ ಹಾಕಾಕತ್ತೀನಿ. ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಸಾಂಬಾರು ಬೇಕಾಗಿತ್ತಂದ್ರೆ ನೀರು ಹಂಗೆ ತಣ್ಣೀರು ಹಾಕ್ಬೇಡ್ರಿ, ಸ್ವಲ್ಪ ಗರಂ ಮಾಡಿ ನೀರು ಹಾಕ್ರಿ. ತಣ್ಣೀರು ಹಾಕಿರಂದ್ರೆ ಟೇಸ್ಟ್ ಹೋಗಿಬಿಡ್ತೈತ್ರಿ. ಇದಕ್ಕೆ ಸ್ವಲ್ಪ ಗರಂ ನೀರು ಹಾಕ್ರಿ, ಯಾಕಂದ್ರೆ ಬ್ಯಾಳಿ ಕುದಿಸಿದ ಭಾಳ ನೀರು ಹೊಂಟಂಗಿಲ್ಲ ರೀ. ಹಾಗಾಗಿ ಒಂದು ಸ್ವಲ್ಪ ಅದ ನೀರಿನ್ಯಾಗ ತಣ್ಣೀರು ಹಾಕಿ ಸ್ವಲ್ಪ ಜಾಸ್ತಿ ಮಾಡ್ಕೋರಿ ನೀವು. ಇದಕ್ಕೆ ಏನು ಮಾಡೋಣ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ರೀ. ಉಪ್ಪು ಹಾಕಿಬಿಟ್ಟೆ ಚೆನ್ನಾಗಿ ಸ್ವಲ್ಪ ಏನು ಮಾಡೋಣ್ರಿ, ಮಿಕ್ಸ್ ಮಾಡಬೇಕು. ಈ ಸಾಂಬಾರು ರೀ ಮೂರ್ನಾಲ್ಕು ದಿವ್ಸ ಇಟ್ರೆ ಭೀ ಏನೂ ಆಗಂಗಿಲ್ಲ ರೀ. ಅಂದ್ರೆ ಅಟ್ಲೀಸ್ಟ್ ಮೂರು ನಾಲ್ಕು ದಿವ್ಸ ತನಕ ಇರ್ತೈತಿ ಅಂತಾರೆ, ಬಟ್ ಎರಡು ದಿವ್ಸ ತಿನ್ನಿರಿ. ಯಾಕಂದ್ರೆ ಮೊದ್ಲಿನಂಗೆ ಯಾವುದೂ ಈಗ ಭಾಳ ದಿವಸ ಚಲೋ ಉಳಿಯಂಗಿಲ್ಲ ರೀ. ಎರಡು ದಿವ್ಸ ಅಂತೂ ಪಕ್ಕಾ ತಿನ್ಬೋದು ರೀ. ಇದು ಹುಣಸೆ ರಸ ಐತ್ರಲ್ಲ, ಅದನ್ನು ಕೂಡ ನಾ ಹಿಂಡಿ ಇದಕ್ಕೆ ಹಾಕೇನಿ ರೀ. ಸ್ವಲ್ಪ ನೋಡ್ರಿ ಈಗ ಈಗ ಚೆನ್ನಾಗಿ ಈಗ ಎಲ್ಲ ಏನು ಮಾಡ್ತೇನೆ ರೀ, ಮತ್ತೊಂದು ಸಲ ಮಿಕ್ಸ್ ಮಾಡ್ತೇನೆ ರೀ. ಯಾಕಂದ್ರೆ ನಾವು ಬ್ಯಾಳಿ ತುಂಬಿದ್ರಲ್ಲ ಅದ್ರನ್ನ ಹೂರ್ಣ ಬೇರೆ ಮಾಡಬೇಕು. ಹೂರ್ಣ ಮಾಡೇನಿ ನೋಡ್ರಿ ಇದ. ಆ ಬೇಳೆದು ನಾವು ಹೋಳ್ಗೆ ಮಾಡಕ್ಕೆ ಹೂರ್ಣ ಅಂತ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಸಣ್ಣದ ಮುಟ್ಟಿಗೆ ಆಗುವಷ್ಟು ಇಲ್ಲಿ ಹಾಕಾಕತ್ತೇನೆ ರೀ. ಹೂರ್ಣ ಹಾಕ್ಬೇಕ್ರಿ, ಮತ್ತು ಹೂರ್ಣ ಹಾಕ್ರನ ಮಸ್ತ್ ಟೇಸ್ಟ್ ಬರ್ತೈತಿ. ಯಾಕಂದ್ರೆ ಹೂರ್ಣದಾಗ ನಾವು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿರ್ತೀವ್ರಲ್ಲ, ಅದ್ರಾಗ ಬೆಲ್ಲ ಇರ್ತೈತಿ. ಇದಕ್ಕೆ ಬೆಲ್ಲ ಏನು ಹಾಕಕ್ಕೆ ಹತ್ತಂಗಿಲ್ಲ. ಒಂದು ಮುಟ್ಟಿಗೆ ಆಗೋಟ್ಟು ಹಾಕಿ ಚಂದ ನೀವು ಕುದಿಸ್ರಿ. ಎಷ್ಟು ಚಂದ ಕುದಿಸ್ತಿರ್ಲಿ ಅಷ್ಟು ಸಾಂಬಾರು ಮಸ್ತ್ ಆಗ್ತೈತಿ ರೀ. ಒಂದು ಎರಡು ಮೂರು ನಿಮಿಷ ಗ್ಯಾಸ್ ಸಣ್ಣ ಉರಿಟ್ಟು ಕುದಿಸ್ರಿ, ಫಸ್ಟ್ ಕ್ಲಾಸ್ ಸಾಂಬಾರು ರೆಡಿ ಐತ್ರಿ. ಈ ಸಾಂಬಾರು ಅಂತೂ ರೀ ಹಂಗೆ ಭೀ ಕುಡಿಯಾಕೆ ನಡಿತೈತ್ರಿ. ಅನ್ನ ಸಾಂಬಾರಂತೂ ಎಷ್ಟು ಉಂಡ್ರ ಭೀ ಮತ್ತೆ ಮತ್ತೆ ಉಣ್ಬೇಕು ಅನ್ಸೈತ್ರಿ, ಅಷ್ಟು ಮಸ್ತ್ ಆಗ್ತೈತ್ರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ.